ಏಳು ನಿಮಿಷದಲ್ಲಿ ಏಳು ಕೋಟಿ ಅಪಹರಣ. ಎಸ್, ನವೀನ್ ಮನೆಯಲ್ಲಿ ಐದು ಪಾಯಿಂಟ್ ಆರು ಕೋಟಿ ಹಣ ವಶಕ್ಕೆ ಪಡೆಯಲಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮೊನ್ನೆ ಬುಧವಾರ ನಡೆದಿರುವಂತಹ ಘಟನೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಎಲ್ಲರನ್ನ ಒಂದು ಕಡೆ ತಬ್ಬಿಬ್ಬಾಗಿಸ್ಬಿಟ್ಟಿದೆ. ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆಯಾಗಿದೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಅಪ್ಡೇಟ್ಸ್ಗಳು ಲಭ್ಯ ಆಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರದ ಕುರ್ಮಾಯಿ ಪಲ್ಲಿ ನಿವಾಸಿ ನವೀನ್ ಬಂಧನ ಆಗಿದೆ. ನವೀನ್ ಮನೆಯಲ್ಲಿ ದರೋಡೆ ಹಣ ಬಚ್ಚಿಟ್ಟಿತ್ತು ಗ್ಯಾಂಗ್. ಯಾರು ಈ ನವೀನ್ ಹಾಗಾದ್ರೆ? ನವೀನ್ ಮನೆಯಲ್ಲಿ ಐದು ಪಾಯಿಂಟ್ ಐವತ್ತಾರು ಲಕ್ಷ ರೂಪಾಯಿ ಹಣವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಖಾಕಿ ಪಡೆ. ಎಸ್, ಗಮನಿಸ್ತಾ ಇದ್ರಿ, ಮಂಡಲ ಪರಿಷತ್ ಪ್ರಾಥಮಿಕ ಪಾಠಶಾಲೆ ಎಸ್ ಕೊರ್ನಾನಿಯಲ್ಲಿ ಹಣವನ್ನ ಅಂದ್ರೆ ಈ ಮಂಡಲ ಪರಿಷತ್ ಪ್ರಾಥಮಿಕ ಪಾಠಶಾಲೆಯಲ್ಲಿ ಹಣವನ್ನ ಇಟ್ಕೊಂಡಿದ್ರು. ಸೊ ಕುಪ್ಪಂನಲ್ಲಿ, ಕುಪ್ಪಂ ಮಂಡಲಂನಲ್ಲಿ ಈ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಶಾಲೆಯಲ್ಲಿ ಈ ಹಣವನ್ನ ಮುಚ್ಚಿಟ್ಟಿದ್ರು ಎನ್ನಲಾಗ್ತಾ ಇದೆ. ದರೋಡೆ ಮಾಡಿದ ಗ್ಯಾಂಗ್ನಲ್ಲಿ ನವೀನ್ ಕೂಡ ಭಾಗಿ ಆಗಿದ್ದ ಎನ್ನಲಾಗ್ತಾ ಇದೆ. ಕುರ್ಮಾಯಪಲ್ಲಿ ಗ್ರಾಮದಲ್ಲಿರುವಂತಹ ನವೀನ್ ಮನೆ ಇದು. ಗಮನಿಸ್ತಾ ಇದ್ರಿ, ಒಂದು ಕಡೆ ಬೀಗ ಹೊಡೆದು ಎಲ್ಲವನ್ನೂ ಶೋಧ ನಡೆಸಿದ್ದಾರೆ. ಆ ಸಂದರ್ಭದಲ್ಲಿ ಐದು ಕೋಟಿ ಐವತ್ತಾರು ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ಸೀಸ್ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಆಂಧ್ರದ ಕುಪ್ಪಂ ತಾಲೂಕಿನ ಕುರ್ಮಾಯಪಲ್ಲಿ ಗ್ರಾಮದಲ್ಲಿ ಈ ಹಣವನ್ನ ಮುಚ್ಚಿಟ್ಟಿದ್ರು ಎನ್ನಲಾಗ್ತಾ ಇದೆ. ಮೆನ ಮನೆ ಬೀಗ ಹೊಡೆದು ಮನೆಯನ್ನ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ದರೋಡೆ ಮಾಡಿದ ಹಣ ಮಂಡಲ ಪರಿಷತ್ ಪ್ರಾಥಮಿಕ ಪಾಠಶಾಲಾ ಕುಪ್ಪಂ ತಾಲೂಕಿನ ಕುರ್ಮಾಯಪಲ್ಲಿ ಗ್ರಾಮದಲ್ಲಿ ಪತ್ತೆಯಾಗಿರುವಂಥದ್ದು. ಮನೆಯಲ್ಲಿ ಅಡಗಿಸಿಟ್ಟಿದ್ದಂತಹ ಐದು ಕೋಟಿ ಐವತ್ತಾರು ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. ಆರೋಪಿಗಳಿಗಾಗಿ ತೀವ್ರ ಶೋಧ ಕಾರ್ಯಾಚರಣೆ ಈಗಲೂ ಕೂಡ ನಡೀತಾ ಇರುವಂತದ್ದು. ನೋಡಿ, ಇಲ್ಲಿ ದರೋಡೆಕೋರರು ಎಲ್ಲೋ ಇದ್ದಾರೆ, ಹಣವನ್ನ ಈ ಮನೆಯಲ್ಲಿ ಅಡಗಿಸಿಟ್ಟು ಎಸ್ಕೇಪ್ ಆಗಿದ್ದಾರೆ. ಹಣವನ್ನ ನಮ್ಮ ಕೈಯಲ್ಲೇ ಇದೆ ಅಂತ ಬಿಂಬಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು. ಆದರೆ ಪೊಲೀಸರು ಜಾಣ್ಮೆ ನಡೆಯನ್ನ ತೋರಿಸಿದ್ದಾರೆ. ನೋಡಿ, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ, ಪೊಲೀಸರು ಯಾವ ರೀತಿ ಬೀಗ ಹೊಡೆದು ಭೇದಿಸಿದ್ದಾರೆ ಅಂತ.
ಈತಾನೇ ನವೀನ್. ನೋಡೋದಕ್ಕೆ ಸಾಧುವಿನ ರೀತಿ ಕಾಣಿಸ್ತಾ ಇದ್ರೆ ಮನೆಯಲ್ಲಿ ಮೂಟೆ ಒಳಗಡೆ ಐದು ಕೋಟಿ ಐವತ್ತಾರು ಲಕ್ಷ ರೂಪಾಯಿ ಹಣವನ್ನ ಬಚ್ಚಿಟ್ಟು ಎಷ್ಟು ಪ್ಲಾನಿಂಗ್ಸ್ ಅನ್ನ ಮಾಡಿರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನೋಡಿ, ಗಮನಿಸ್ತಾ ಇದ್ರಿ ದೃಶ್ಯಗಳನ್ನ, ನೇರ ದೃಶ್ಯಗಳಿದೆ ಆಕ್ಚುಲಿ. ಈತ ಯಾವ ರೀತಿ ಅನ್ಕೊಂಡಿದ್ದ ಅಂತಂದ್ರೆ, ಎಲ್ಲೋ ಇದ್ದೀವಿ, ಏನೋ ಮಾಡ್ತಾ ಇದ್ದೀವಿ, ಇಲ್ಲಿ ಬಂದು ಯಾರು ನಮ್ಮನ್ನ ಹಿಡಿತಾರೆ, ಕರ್ನಾಟಕ ಪೊಲೀಸರು ಅಷ್ಟೊಂದು ಬುದ್ಧಿವಂತರಿಲ್ಲ ಅಂತ ಅಂದ್ಕೊಂಡಿರಬಹುದು. ಆದ್ರೆ ಇಂಚಿಂಚು ಜಾಡು ಬಿಡದೆ ಅವರ ಕಾಲ್ ರೆಕಾರ್ಡ್ಸ್ ಅನ್ನ ತಗೊಂಡು, ಅವರ ಕಾಲ್ ಡೀಟೇಲ್ಸ್ ಅನ್ನ ಚೆಕ್ ಮಾಡಿಕೊಂಡು, ಲೊಕೇಶನ್ ಟ್ರೇಸ್ ಮಾಡಿಕೊಂಡು, ಇವರ ಜಾಡು ಹಿಡಿದು ಮನೆ ಬೀಗ ಹಾಕಿದ್ರು. ಆ ಬೀಗವನ್ನ ಹೊಡೆದು ಪೊಲೀಸರು ಆಂಧ್ರದ ಕುಪ್ಪಂ ತಾಲೂಕಿನ ಕುರ್ಮಾಯಪಲ್ಲಿ ಗ್ರಾಮಕ್ಕೆ ತೆರಳಿ ಮನೆಯ ಬೀಗವನ್ನ ಹೊಡೆದು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಕಳ್ಕೊಂಡ ಹಣ ಆಂಧ್ರದಲ್ಲಿ ಪತ್ತೆ ಆಗಿರುವಂಥದ್ದು. ಇದು ಒಂದು ಕಡೆ ಹೇಗಾಗ್ತಾ ಇದೆ ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ ಈ ಏಳು ಕೋಟಿ ಹಣ. ಈ ಏಳು ಕೋಟಿ ಹಣಕ್ಕೂ ಆಂಧ್ರಕ್ಕೂ ಏನ್ ಲಿಂಕು? ಏಳು ಕೋಟಿ ದರೋಡೆ ಆಂಧ್ರದ ತಮಿಳುನಾಡಿಗೆ ಈ ಕಳ್ಳರು ಹಾರ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನು ಯಾರ್ಯಾರೆಲ್ಲ ಶಾಮೀಲಾಗಿದ್ದಾರೆ? ಕಾಕಿನೇ ಪ್ರಮುಖ ಮಾಸ್ಟರ್ ಮೈಂಡ್ ಆಗಿದೆ ಇದರಲ್ಲಿ. ಎಸ್, ಮಹಾ ಹಗಲು ದರೋಡೆಗೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ ಇಬ್ಬರು ಕಿಂಗ್ ಪಿನ್ಗಳು ಅರೆಸ್ಟ್ ಆಗಿದ್ದಾರೆ. ಒಬ್ಬ ಪೊಲೀಸಪ್ಪ, ಮತ್ತೊಬ್ಬ ಮಾಜಿ ಸಿಎಂಎಸ್ ಸಿಬ್ಬಂದಿ. Robbery ಹಿಂದಿನ ಮಾಸ್ಟರ್ ಮೈಂಡ್ ಪೊಲೀಸಪ್ಪನೇ ಅಂತ ಗೊತ್ತಾಗ್ತಾ ಇದೆ. ಹೇಗಿತ್ತು ಹಾಗಾದ್ರೆ ಪೊಲೀಸಪ್ಪನ ಎರಡು ತಿಂಗಳ ದರೋಡೆ ಆಟ? ನಿಗೂಢ ಜಾಗದಲ್ಲಿ ಇದ್ಕೊಂಡೆ ಆಟವನ್ನ ಹಾಡಿದ್ದೇಕೆ? ಒಬ್ಬೊಬ್ಬರ ಪಾತ್ರವೂ ಕೂಡ ಭಯಾನಕ. ಗ್ಯಾಂಗ್ ಕಟ್ಟಿದ ಹೇಗೆ? ದುಡ್ಡಿಗಾಗಿ ಪರದಾಡ್ತಿದ್ದವರೇ Robbery ತಂಡವನ್ನ ಸೇರಿದ್ರ? ಚೆನ್ನೈಗೆ ಎಸ್ಕೇಪ್ ಆಗಿದ್ಯಾ ಮತ್ತೊಂದು ಟೀಮ್ ಅನ್ನೋದು ಪ್ರಶ್ನೆ. ನೋಡಿ, ಬುಧವಾರ ಸಂಜೆ ಇನ್ನು ಬೆಂಗಳೂರಿನಲ್ಲಿ ಎಟಿಎಂ ವಾಹನವನ್ನ ದರೋಡೆ ಮಾಡಲಾಗಿತ್ತು. ಹಾಡು ಹಗಲೇ ನಡೆದ ಈ ದರೋಡೆ ಬೆಂಗಳೂರು ಮಾತ್ರವಲ್ಲದೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಆರ್ಬಿಐ ಅಧಿಕಾರಿಗಳು ಹಾಗೆ IT ಇಲಾಖೆಯ ಸೋಗಿನಲ್ಲಿ ಬಂದಂತ ದುಷ್ಕರ್ಮಿಗಳು ಏಳು ಕೋಟಿ ಹಣವನ್ನ ದೋಚಿದ್ರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸ್ ಇಲಾಖೆ ತನಿಖೆಯನ್ನ ಕೈಗೆತ್ತಿಕೊಂಡಿದೆ. ಇದೀಗ ಮಹತ್ವದ ಸುಳಿವು ಕೂಡ ಪೊಲೀಸರಿಗೆ ಸಿಕ್ಕಿದೆ. ಇದ್ರ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತಾಡಿದ್ರು. ನಮಗೆ ಜಾಡು ಸಿಕ್ಕಿದೆ, ಈ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣಕ್ಕೆ ನಾವು ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡ್ತೀವಿ, ಕಾಯಿರಿ. ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿರುವ ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಸಿಕ್ಕಿದೆ. ಆದರೆ ಸದ್ಯಕ್ಕೆ ಯಾವುದನ್ನು ಕೂಡ ನಾನು ಬಹಿರಂಗ ಪಡಿಸೋದಿಲ್ಲ. ತನಿಖೆಯ ದೃಷ್ಟಿಯಿಂದ ಹಾಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರೆ ಸಮಸ್ಯೆ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಯಾವುದನ್ನು ಕೂಡ ಹೇಳೋದಿಲ್ಲ ಹೇಳೋದಕ್ಕೆ ಆಗೋದಿಲ್ಲ ಅಂದ್ರು. ಶೀಘ್ರದಲ್ಲೇ ಎಲ್ಲರನ್ನೂ ಕೂಡ ಬಂಧಿಸ್ತೀವಿ. ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಸಿಕ್ಬಿಟ್ಟಿದೆ. ಆದಷ್ಟು ಬೇಗ ಎಲ್ಲರನ್ನೂ ಕೂಡ ಬಂಧಿಸುವುದರಲ್ಲಿ ಯಶಸ್ವಿ ಆಗ್ತೀವಿ. ಕಾನೂನು ಸುವ್ಯವಸ್ಥೆಯ ಬಗ್ಗೆ ಬಿಜೆಪಿಯವರು ಮಾಡ್ತಾ ಇರುವಂತಹ ಆರೋಪಗಳು ಸಹಜವಾಗಿದೆ. ಅವರ ಸರ್ಕಾರದ ಅವಧಿಯಲ್ಲಿ ಏನೇನಾಗಿದೆ ಅನ್ನೋದರ ಬಗ್ಗೆಯೂ ಕೂಡ ಮಾಹಿತಿಯು ನಮ್ಮ ಬಳಿ ಇದೆ. ನಮ್ಮದು ಜವಾಬ್ದಾರಿಯುತ ಸರ್ಕಾರವಾಗಿದೆ. ಎಷ್ಟು ಗಂಟೆ ಒಳಗಡೆ ಹಿಡಿತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಪೊಲೀಸರು ಭಾಗಿಯಾಗಿದ್ದಾರಾ ಅನ್ನೋದು ಹೊರಗಡೆ ಬರುತ್ತೆ. ಶೀಘ್ರದಲ್ಲೇ ಎಲ್ಲವೂ ಕೂಡ ಬಹಿರಂಗಗೊಳ್ಳುತ್ತೆ ಅಂತಲೂ ಕೂಡ ಹೇಳಿದ್ರು. ಸೊ ಬುಧವಾರ ಸಂಜೆ ನಡೆದ ಪ್ರಕರಣ ಇವತ್ತಿಗೂ ಕೂಡ ಜೀವಂತವಾಗಿದೆ. ಒಬ್ಬ ಪೊಲೀಸಪ್ಪ ಹಾಗೆ ಮತ್ತೊಬ್ಬ ಮಾಜಿ ಸಿಎಂಎಸ್ ಸಿಬ್ಬಂದಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಇವರೇ ಮಾಸ್ಟರ್ ಮೈಂಡ್ ಗೇಮನ್ನ ಆಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸಪ್ಪನ ಎರಡು ತಿಂಗಳ ದರೋಡೆ ಆಟ ರಣರೋಚಕ ಅಂತ ಹೇಳ್ಬೋದು. ನಿಗೂಢ ಜಾಗದಲ್ಲಿ ಇದ್ಕೊಂಡು ಆಟವನ್ನ ಆಡಿದ್ದಾನೆ ಈತ. ಒಬ್ಬೊಬ್ಬರ ಪಾತ್ರವೂ ಕೂಡ ಭಯಾನಕ. ಗ್ಯಾಂಗನ್ನ ಕಟ್ಟಿಕೊಂಡು ದುಡ್ಡಿಗಾಗಿ ಪರದಾಡ್ತಿದ್ದವರನ್ನೇ ಟಾರ್ಗೆಟ್ ಮಾಡಿಕೊಂಡು ಚೆನ್ನೈಗೆ ಎಸ್ಕೇಪ್ ಆಗಿದ್ರು ಈ ಟೀಮ್ನವರು. ಬಹಳ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ನಿರಂತರ ದರೋಡೆಗೆ ಹೇಗೆಲ್ಲ ಸ್ಕೆಚನ್ನ ಹಾಕಿದ್ರು ಅನ್ನೋದು ಈಗ ಪೊಲೀಸರು ಭೇದಿಸ್ತಾ ಇದ್ರೇನೆ ಗೊತ್ತಾಗ್ತಾ ಇರುವಂತದ್ದು. ಎಸ್ ನೋಡಿ, ಕಾನ್ಸ್ಟೇಬಲ್ ಅಣ್ಣಪ್ಪ ಮೇಲೆ ಡೌಟ್ ಬಂದಿದ್ದು ಹೇಗೆ?